ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು ನನ್ನ birthday ದಿನದ ವ್ಲಾಗ್ ಆಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡು ಡ್ಯೂಟಿ ಎಲ್ಲ ಮುಗಿಸ್ಕೊಂಬಂದರು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ ರೆಡಿಯಾಗಿ. ಪಾಪುನ ಎತ್ಕೊಂಡು ಮುಂದೆ ಹೋಗಿದ್ದಾರೆ ಅವರು. ನನ್ನ ಕೈಲಿ ಹೆಲ್ಮೆಟ್ ಕೊಟ್ಟು ಹೋಗಿದ್ರು, ತೊಗೊಂಬ ನಿಧಾನಕ್ಕೆ ಅಂತೇಳಿ. ಅವನ್ನ ಎತ್ಕೊಂಡು ಅವ್ರು ಹೋಗ್ಬಿಟ್ರು. ನನಗಂತೂ ಕೋಪ ಬಂದುಬಿಡ್ತು, ಹೆಲ್ಮೆಟ್ ಕೊಟ್ಟು ಹೋದ್ರಲ್ಲ ಅಂತೇಳಿ. ಸರಿ ಆಯಿತು ಅಂತೇಳಿ ತೊಗೊಂಡು ಹೊರಟ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಕಂಟಿನ್ಯೂ ನೋಡಿ, ಯಾವ ದೇವಸ್ಥಾನ ಅಂತ. ಹಾಗೆ ಡಿಮಾರ್ಟಲ್ಲಿ ಪಾಪುಗೆ ಪ್ಯಾಂಪರ್ಸ್ ತರೋದು ಮರ್ತ್ಬಿಟ್ಟು ಬಂದಿದ್ದೆ. ಹಾಗಾಗಿ ಡಿಮಾರ್ಟ್ ಹತ್ರನೇ ಸ್ಟಾಪ್ ಮಾಡಿ ಪ್ಯಾಂಪರ್ಸ್ ತೊಗೊಂಬ ಪಾಪುಗೆ ಅಂದರು. ಅಂದರೆ ಹೋದ್ಸರಿ ಹೋದಾಗ ತೊಗೊಳಕ್ಕೆ ಅಂತಲೇ ಹೋಗಿದ್ವಿ, ಅದರಲ್ಲಿ ಎಕ್ಸೆಲ್ ಸೈಜ್ ಇರಲಿಲ್ಲ. ಹಾಗಾಗಿ ಇದು ಬೇರೆ ಕಡೆ ಡಿಮಾರ್ಟಿಗೆ ಬಂದಿದ್ದೀವಿ, ನೋಡೋಣ ಇಲ್ಲಿ ಸಿಗುತ್ತಾ ಅಂತೇಳಿ. ಸುಮಾರು ಹುಡುಕ್ದೆ ಪ್ಯಾಂಪರ್ಸ್ ಇರೋದ್ರಲ್ಲಿ, ಆದರೆ ಎಕ್ಸೆಲ್ ಸೈಜ್ ಪ್ಯಾಂಪರ್ಸೇ ಸಿಗ್ತಿಲ್ಲ. ಹಾಗೆ ಸ್ಟಾಫ್ ಅಲ್ಲಿರೋ ವರ್ಕ್ ಮಾಡ್ತಿರೋರನ್ನು ಕೇಳಿದೆ, ಅವರು ದೊಡ್ಡ ಪ್ಯಾಕಲ್ಲಿದೆ, ಚಿಕ್ಕದ್ರಲ್ಲಿಲ್ಲ, ಚಿಕ್ಕದ್ರಲ್ಲಿ ಬೇಕು ಅಂದರೆ ಎಮ್ಮಿ ಇದೆ ಅಂತ ಹೇಳಿದರು. ಹಾಗಾಗಿ ಸುಮಾರು ಹೊತ್ತು ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ಟೆ, ಯಾಕಂದರೆ ಅದು ನನಗೆ ಸಿಗುತ್ತೇನೋ ಅಂತೇಳಿ ಹುಡುಕೊಡ್ತಾಯಿದ್ರು ಅವರು ಕೂಡ. ಸುಮಾರು ಹೊತ್ತು ಹುಡುಕಿದ್ರು, ಅದು ಸಿಗಲಿಲ್ಲ. ಪ್ಯಾಂಪರ್ಸಲ್ಲಿ ಇದೆಯಾ ಅಂತ ನೋಡಿದ್ವಿ, ಅದಿಲ್ಲ. ಅಂದರೆ ಪಾಪುಗೆ ಮಮ್ಮಿ ಪಾಕು ಪ್ಯಾಂಟ್ಸೇ ಯೂಸ್ ಮಾಡೋದ್ರಿಂದ ಸುಮಾರು ಹೊತ್ತು ಹುಡುಕಿದ್ವಿ, ಸಿಗಲಿಲ್ಲ. ಸರಿ ಆಯಿತು, ಅಲ್ಲೇ ಮೆಡಿಕಲ್ ತೊಗೊಂಡ್ರೆ ಆಗುತ್ತೆ ಅಂತೇಳಿ ಹೊರಟ್ವಿ. ಫ್ಲೇವರ್ ಮೇಲೆ ಹೋಗ್ತಿದ್ವಿ, ಆದರೂ ಕೂಡ ತುಂಬ ಟ್ರಾಫಿಕ್ ಇತ್ತು. ಅಂದರೆ ಅಲ್ಲೇನೋ ರೋಡ್ ವರ್ಕ್ ನಡೀತಾ ಇತ್ತು, ಹಾಗಾಗಿ ಸುಮಾರು ಟ್ರಾಫಿಕ್ ಕೂಡ ಇತ್ತು. ಸರಿ ಆಯಿತು ಹೊರಡೋಣ, ಇನ್ನೇನು ಟ್ರಾಫಿಕ್ ಎಲ್ಲ ಪರವಾಗಿಲ್ಲ ಅನ್ನಂಗಾಯಿತು, ಹೋದ್ವಿ. ಗೊತ್ತಿತ್ತಲ್ವ ದೇವಸ್ಥಾನನೂ ಫೈವ್ ಓ ಕ್ಲಾಕಿಗೆ ಓಪನ್ ಮಾಡೋದು ಅಂತೇಳಿ, ಹಾಗಾಗಿ ಪರವಾಗಿಲ್ಲ ಅಂತ ನಿಧಾನಕ್ಕೆ ಹೊರಟ್ವಿ. ನೀವೇ ನೋಡ್ತಿರ್ಬೋದು ಫ್ಲೇವರ್ ಮೇಲೆ ಇಷ್ಟೊಂದು ಟ್ರಾಫಿಕ್ ಇದೆ. ಇನ್ನು ಕೆಳಗಡೆ ಹೋಗೋದಾಗಿದ್ರೆ ಇನ್ನೂ ಲೇಟ್ ಆಗಿಬಿಡುತ್ತು. ನಾವು ಮನೆ ಬಿಟ್ಟಿದ್ದೆ ಫೋರ್ ಓ ಕ್ಲಾಕ್ ಆಯಿತು. ಹಾಗಾಗಿ ಸ್ಕೂಟಿಲಿ ಹೋಗ್ತಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗ್ತೀವಿ ಅನ್ನೋದು ನಮಗೆ ಕೂಡ ಗೊತ್ತಿತ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಮನೆ ಕೂಡ ಬಿಟ್ವಿ. ಸರಿ ಅಂತೇಳಿ ಇಲ್ಲೇ ಮೆಡಿಕಲ್ ಹತ್ರ ಸ್ಟಾಪ್ ಮಾಡಿದ್ರಾಗುತ್ತೆ ಅಂತೇಳಿ ಮೆಡಿಕಲ್ ಹತ್ರ ಸ್ಟಾಪ್ ಮಾಡಿ ಪಾಪು ಕೂಡ ಪ್ಯಾಂಪರ್ಸೇ ತೊಗೊಂಡ್ವಿ. ಅಲ್ಲೂ ಕೂಡ ಮಮ್ಮಿ ಪೋಕೋ ಪ್ಯಾಂಟ್ಸ್ ಪ್ಯಾಂಪರ್ಸ್ ಸಿಗಲಿಲ್ಲ, ಹಾಗಾಗಿ ಪ್ಯಾಂಪರ್ಸೇ ತೊಗೊಂಡ್ವಿ. ನಾವು ಹೋಗ್ತಿರುವ ದೇವಸ್ಥಾನ ಬಂದ್ಬಿಟ್ಟು ರಾಗಿಗುಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನ. ನಾನು ಹೇಳಿದ್ನಲ್ವ ಅದು ಫೈವ್ ಓ ಕ್ಲಾಕಿಗೆ ಓಪನ್ ಆಗೋದು ಅಂತ, ಹಾಗಾಗಿ ಸ್ವಲ್ಪ ಬೇಗನೆ ಹೋದ್ವಿ. ಫೋರ್ ಫೋರ್ಟಿಗೆಲ್ಲ ರೀಚ್ ಆಗಿದ್ವಿ ಅಲ್ಲಿ. ಹಾಗಾಗಿ ಇನ್ನೂ ಕಾಲು ಗಂಟೆ ವೆಯ್ಟ್ ಮಾಡಬೇಕಾಗಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಪಾಪು ಕೂಡ ಅಷ್ಟೇ ಅಲ್ಲೇ ಆಟ ಆಡ್ತಾ ಇದ್ದ, ಅವನು ಕೂಡ ಆಟ ಆಡೋಕ್ಕೆ ಬಿಟ್ಟು. ಸರಿ, ಅವನು ಸುಮ್ಮನೆ ಒಂದ್ಕಡೆ ನಿಲ್ತಾನೆ ಇರಲಿಲ್ಲ, ಅಲ್ಲಿಗೆ ಹೋಗೋದು ಅವ್ರ ಮನೆ ಬಾಗ್ಲಿಗೆ ಹೋಗೋದು ಹಾಗೆ ಮಾಡ್ತಿದ್ದ. ಸರಿ, ತುಂಬ ಬಿಸಿಲಿರೋದ್ರಿಂದ
ಹಾಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅಲ್ಲೇ ಐಸ್ ಕ್ರೀಮ್ ಕೂಡ ತೊಗೊಂಡ್ವಿ.
ಐಸ್ ಕ್ರೀಮ್ ತಗೋ, ನನಗೆ ಯಾವ ಐಸ್ ಕ್ರೀಮ್ ಬೇಕೋ ಅದನ್ನೇ ತಗೋ ಅಂದರು. ನಾನು ಕೇಳಿದೆ ಐಸ್ ಕ್ರೀಮ್ ಯಾವ್ದು ಇದೆ ಅಂತೇಳಿ. ಅಲ್ಲಿ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಇದೆಯಾ ಅಂತ ಹುಡುಕ್ದೆ. ನಂಗೆ ಮಾತ್ರ ತುಂಬ ಇಷ್ಟ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಅಂದರೆ. ಆದರೆ ಆ ಫ್ಲೇವರ್ ಇರಲಿಲ್ಲ ಅಲ್ಲಿ, ಆ ಐಸ್ ಕ್ರೀಮ್ ಕೂಡ ಇರಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ ಅದರಲ್ಲಿ ಯಾವುದಿದೆ ಅದನ್ನೇ ತಗೋ ಅಂತಂದರು. ಸರಿ ಅಂತೇಳಿ ಸರಿ ಅಂತೇಳಿ ಐಸ್ ಕ್ರೀಮ್ ಕೂಡ ತೊಗೊಂಡ್ವಿ.
ಇದೇ ಫ್ಲೇವರ್ ಇತ್ತು, ಹಾಗಾಗಿ ಇದನ್ನು ತೊಗೊಂಡೆ. ಐಸ್ ಕ್ರೀಮ್ ಕೂಡ ತಿಂದ್ವಿ. ಹಾಗೆ ಪಾಪು ಕೂಡ ಆಡಾಡ್ತಿದ್ನಲ್ವ, ಹಾಗಾಗಿ ಅವನ ಹಿಂದೆನೇ ಹಸ್ಬೆಂಡ್ ಓಡಾಡ್ತಾಯಿದ್ರು. ಸುಮಾರು ಹೊತ್ತು ಕಾಲು ನೋವು ಬರುತ್ತೆ, ನೈಟೆಲ್ಲ ಅಳ್ತಾನೆ ಅಂತೇಳಿ ಅವ್ನು ಕರ್ಕೊಂಡು ಅಲ್ಲಿ ಯಾವುದೋ ಒಂದು ಬೈಕ್ ಇತ್ತು, ಅದ್ರ ಮೇಲೆ ಕೂರಿಸಿದ್ರೆ ಅವನಂತೂ ಕೂರ್ತಾನೆ ಇರಲಿಲ್ಲ. ನಾನು ಇಳಿಬೇಕು ಇಳಿಬೇಕು ಅಂತ ಹಠ ಮಾಡ್ತಿದ್ದ. ಅಷ್ಟರಲ್ಲೇ ಫೈವ್ ಓ ಕ್ಲಾಕ್ ಕೂಡ ಆಯಿತು. ಐದು ಗಂಟೆ ದೇವಸ್ಥಾನ ಕೂಡ ಓಪನ್ ಮಾಡಿ ನಾವು ಕೂಡ ಹೊರಟ್ವಿ. ಸರಿ ಆಯಿತು, ದೇವ್ರ ದರ್ಶನ ಮಾಡೋಣ ಅಂದ್ಕೊಂಡ್ವಿ.
ಹಾಗೆ ದೇವ್ರ ದರ್ಶನ ಪಡೆಯೋಣ ಅಂತ ಕೂಡ ಹೊರಟ್ವಿ. ಪಾಪುನ ಎತ್ಕೊಂಡಿದ್ನಲ್ವ, ಅವ್ನು ಅವ್ರ ಪಪ್ಪ ಕಡೆ ಹೋಗ್ತೀನಿ ಅಂತ ಹಠ ಕೂಡ ಮಾಡ್ತಿದ್ದ. ನನ್ನ ಹಸ್ಬೆಂಡ್ ಪಾಪ ಸುಮಾರು ಹೊತ್ತು ಎತ್ಕೊಂಡಿದ್ರು ಅವನ್ನ ಅಂತೇಳಿ ನಾನು ಎತ್ಕೊಂಡಿದ್ದೆ. ಆದರೂ ಕೂಡ ಅವ್ನು ಅವನತಲ್ಲೇ ಹೋಗ್ತಾನೆ ಅಂತ ಹಠ ಮಾಡ್ತಿದ್ದ. ಸರಿ ನಾನೇ ಎತ್ಕೊಳ್ತೀನಿ ಕೊಡು ಅಂದರು. ಇಲ್ಲ ಪರವಾಗಿಲ್ಲ, ಸ್ವಲ್ಪ ದೂರ ಹೋದ್ಮೇಲೆ ಎತ್ಕೊಳ್ಳಂತ್ರಿ ಅಂತ ಅಂದೆ.
ಸರಿ ಅಂತೇಳಿ ದೇವ್ರ ದರ್ಶನ ಪಡೆಯೋಣ ಅಂತ ಹೊರಟ್ವಿ. ಹಣ್ಣು ಕಾಯೆಲ್ಲ ತೊಗೊಬಂದಿದ್ವಿ, ನನ್ನ ಹಸ್ಬೆಂಡ್ ಇಟ್ಕೊಂಡಿದ್ರು. ಹಾಗೆ ದೇವಸ್ಥಾನ ಜಾಸ್ತಿ ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ. ಸರಿ ಅಂತೇಳಿ ದೇವ್ರ ದರ್ಶನ ಪಡೆಯೋಕ್ಕೆ ಅಂತ ಹೊರಟ್ವಿ. ಅಷ್ಟೊಂದೇನು ಜನ ಇರಲಿಲ್ಲ, ಏಕೆಂದರೆ ವೀಕೆಂಡ್ ಅಲ್ವಲ್ಲ ಈಗ, ಹಾಗಾಗಿ ಕಮ್ಮಿ ಜನ ಇದ್ದರು. ಅಲ್ಲೆಲ್ಲ ಅಷ್ಟೊಂದು ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡೋಗಿಲ್ಲ. ಹಾಗಾಗಿ ಗಣೇಶನ ಶ್ರೀ ಮೂಲ ಗಣೇಶ ದೇವಸ್ಥಾನ ಇತ್ತು. ಹಾಗೆ ದೇವ್ರ ದರ್ಶನ ಎಲ್ಲ ಪಡ್ಕೊಂಡು ನೋಡಿ, ಬೆಟ್ಟದ ಮೇಲೆ ಗುಡ್ಡದ ಮೇಲೆ ಆಂಜನೇಯ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿತ್ತು ಕೂಡ ನೋಡೋದಕ್ಕೆ. ನಂಗೆ ನಾನಂತೂ ಇದು ಆಲ್ರೆಡಿ ತ್ರೀ ಟೈಮ್ಸ್ ಏನೋ ಬರ್ತಾ ಇರೋದು. ಅದರಲ್ಲೂ ನಂಗೆ ಆಂಜನೇಯ ಅಂದರೆ ತುಂಬ ಭಕ್ತಿ. ಹಾಗಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಇತ್ತು. ವೀಡಿಯೋ ಎಲ್ಲ ಮಾಡೋಂಗಿರ್ಲಿಲ್ಲ, ಹಾಗಾಗಿ ಹೊರಗಡೆ ಬಂದು ಒಂದು ಫೋಟೋ ಕೂಡ ಹೊಡ್ಕೊಂಡೆ. ಹಾಗೆ ನಾವು ಕೂಡ ಅಷ್ಟೇ ಮೆಟ್ಲ ಮೇಲೆ ಕುತ್ಕೊಂಡು ಒಂದೆರಡು ಫೋಟೋ ಹೊಡ್ಕೊಂಡ್ವಿ. ಅಲ್ಲೇ ಒಂದು ಚಿಕ್ಕ ಪಾರ್ಕ್ ಥರ ಇತ್ತು. ಪಾಪು ಆಟ ಮಾಡ್ತಿದ್ನಲ್ವ, ನನ್ನ ಹಸ್ಬೆಂಡು ಸರಿ ಅಲ್ಲಿ ಕರ್ಕೊಂಡೋಗಿ ಆಟಾಡ್ಸು ಒಂದು ಹತ್ತು ನಿಮಿಷ ಅಂತ ಹೇಳಿದರು. ಅವಾಗ ಸುಮ್ಮನೆ ಆಗ್ಬೋದೇನೋ ಅವನು ಅಂತೇಳಿ ಸರಿ ಅಂತೇಳಿ ಅಲ್ಲೇ ಆಂ ಒಬ್ರು ಆಂಟಿ ಕೂಡ ಇದ್ದರು, ಪಾಪುನ ಆಟಾಡಿಸ್ತಾಯಿದ್ರು. ಅವ್ರ ಜೊತೆ ಮಾತಾಡ್ಕೊಳ್ತಾನೆ ಅವನು ಕೂಡ ಆಟಾಡ್ಸಿದ್ದೆ. ನೋಡಿ ಎಷ್ಟು ಸೈಲೆಂಟಾಗಿ ಕೂತಿದ್ದಾನೆ ಅಂತ. ಅದೇ ಎತ್ಕೊಂಡ್ರೆ ಮಾತ್ರ ಅಳ್ತಾ ಇದ್ದ, ಇಳ್ ಇಳಿಯೋಕ್ಕೆ ಬರ್ತಿರ್ಲಿಲ್ಲ. ಸರಿ ಅಂತೇಳಿ ಮತ್ತೆ ದೇವಸ್ಥಾನದ ಒಳಗಡೆ ಬಂದ್ವಿ.
ಆನೆದು ವಿಗ್ರಹ ಕೂಡ ಇತ್ತು, ಅಲ್ಲಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ಹೊಡ್ಸ್ಕೊಂಡ್ವಿ. ಅವನು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ ಕೂಡ. ಖುಷಿ ಆಯಿತು. ಮಕ್ಕಳು ಬೇರೆ ಪ್ಲೇಸಲ್ಲಿ ಹೋದಾಗ ಸೈಲೆಂಟಾಗಿ ಇರ್ತಾರಲ್ವ, ಕೆಲವು ಸರಿ ಹಠ ಮಾಡ್ತಾನೆ, ಆದರೆ ಸೈಲೆಂಟಾಗಿ ಕೂಡ ಇರ್ತಾನೆ. ಆನೆನ ಟಚ್ ಮಾಡೋದು, ಬಾ ಅಂದರೆ ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ. ಸರಿ ಅಂತೇಳಿ ನಾವು ಕೂಡ ಪ್ರಸಾದ ಎಲ್ಲ ತೊಗೊಂಡು ನಾನು ತಿಂದೆ. ಪಾಪುಗೆ ನನ್ನ ಹಸ್ಬೆಂಡೇ ತಿನ್ನಿಸ್ತಾ ಇದ್ರು ಕೂಡ. ಅವನು ಓಡಾಡ್ಕೊಳ್ತಾ ತಿಂತಾ ಇದ್ದ. ಫುಲ್ಲು ಸ್ಪೇಸ್ ಎಲ್ಲ ಖಾಲಿ ಇತ್ತಲ್ವ, ಅಷ್ಟೊಂದು ಜನ ಇದ್ರಿಂದ ಅವನು ಕೂಡ ಓಡಾಡ್ಕೊಳ್ತಾನೆ ತಿಂತಾ ಇದ್ದ. ಹಾಗೆ ನಾವು ಕೆಲವೊಂದು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ಅಲ್ಲೇ. ಸರಿ ಹೊರಡೋಣ ಅಂತ ಹೊರಟ್ವಿ ಕೂಡ ನಾವು. ಸ್ವಲ್ಪ ದೂರ ಹೋಗೋಷ್ಟರಲ್ಲೇ ಪಾಪು ಕೂಡ ಮಲಗಿಬಿಟ್ಟಿದ್ದ. ಅಂದರೆ ಟ್ರಾಫಿಕ್ ಇರೋದ್ರಿಂದ ನಾವು ಬರೋಷ್ಟಕ್ಕೂ ಲೇಟ್ ಆಗಿಬಿಡ್ತು. ಬರೋಷ್ಟ್ರೊಳಗಡೆ
ಅಲ್ಲಿ ಬಿಡೋಷ್ಟ್ರೊಳಗಡೆ ಆರೂವರೆ ಆಗೋಗ್ಬಿಟ್ಟಿತ್ತು. ಸರಿ ಅಂತ ಹೊರಟ್ವಿ. ಪಾಪು ಕೂಡ ಮಲಗಿದ್ನಲ್ವ, ಸರಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ, ಮತ್ತೆ ಮನೆಗೆ ಹೋಗೆಲ್ಲ ಅಡುಗೆ ಮಾಡೋದು ಬೇಡ, ಸ್ವಲ್ಪ ಟಯರ್ಡ್ ಆಗಿದೆ ಅಲ್ವಾ ನಿಂಗೂ ಕೂಡ ಅಂತೇಳಿ ಹಸ್ಬೆಂಡು ಸರಿ ಯಾವ್ದಾರು ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಹೋಗೋಣ ಅಂದರು. ಸರಿ ಅಂತ ಒಂದು ಹೋಟೆಲ್ಗೆ ಹೋದ್ವಿ. ನಾವು ಕೇಳ್ದೆ, ನನಗೆ ಇಷ್ಟವಾದಂಥ ರೆಸಿಪಿ ಕೇಳಿದೆ, ಅಲ್ಲಿ ಇರಲಿಲ್ಲ. ಹಾಗಾಗಿ ಸರಿ ಶ್ರೀನಿಧಿ ಉಪಚಾರಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿಗೆ ಹೋದ್ಮೇಲೆ ಹಸ್ಬೆಂಡು ನಿನ್ಗೆ ಏನು ಇಷ್ಟನೋ ನೀನು ಅದನ್ನೇ ತಗೋ, ನಿನ್ಗೆ ಯಾವ ರೆಸ್ ಇಷ್ಟ ಆಗುತ್ತೋ ಅದೇ ತಗೋ ಅಂತ ಅಂದರು. ಸರಿ ಅಂತೇಳಿ ನಾನು ಆರ್ಡ್ರ್ ಕೂಡ ಮಾಡಿ ಬಂದೆ. ಅಷ್ಟರೊಳಗೆ ಪಾಪುನ ಕೂಡ ಕೂರಿಸ್ಕೊಂಡು ಆಟಾಡಿಸ್ತಿದ್ರು. ಸಖತ್ ಬಾಯಾರಿಕೆ ಆಗಿತ್ತು. ಹಾಗೆ ಬಾಟಲ್ ಕೂಡ ತೊಗೊಂಡಿದ್ರಲ್ವ, ನಾನು ಸ್ವಲ್ಪ ನೀರು ಕುಡಿದೆ, ಅವನು ಕೂಡ ಕುಡಿಸ್ಬಿಟ್ಟು ಅವನ್ನ ಆಟಾಡ್ಸ್ಕೊಳ್ತಾ ಕೂತ್ಕೊಂಡೆ. ನನಗೆ ತುಂಬ ಇಷ್ಟ ಪನ್ನೀರ್ ಮಸಾಲ, ಹಾಗೆ ಹಾಗೆ ಬಟರ್ ನಾನ್ ರೋಟಿ ಕೂಡ ಆರ್ಡರ್ ಆರ್ಡರ್ ಮಾಡಿಕೊಂಡೆ. ಹಾಗೆ ಅದ್ರ ಜೊತೆ ನಾನು ವೆಜ್ ಫ್ರೈಡ್ ರೈಸ್ ಕೂಡ ಆರ್ಡ್ರ್ ಮಾಡಿದ್ದೆ. ಆದರೆ ಪನ್ನೀರ್ ಮಸಾಲ ಮತ್ತು ಬಟರ್ ನಾನ್ ರೋಟಿ ತಿನ್ನೋಷ್ಟ್ರೊಳಗೆ ಹೊಟ್ಟೆ ತುಂಬೋಯಿತು. ಯಾಕಂದರೆ ಮಧ್ಯಾಹ್ನ ಕೂಡ ಊಟ ಮಾಡಿರಲಿಲ್ಲ ನಾನು ಮನೇಲಿ, ದೇವಸ್ಥಾನಕ್ಕೆ ಹೋಗಿ ಟೈಮ್ ಆಗುತ್ತೆ ಅಂತ ಹಾಗೆ ಹೊರಟಿದ್ದೆ. ಹಾಗಾಗಿ ತುಂಬ ಹಸ್ವಾಗಿತ್ತಲ್ವ, ಅಷ್ಟು ತಿನ್ನೋಷ್ಟರಲ್ಲೇ ಸಾಕು ಅನ್ನಿಸ್ತು. ಹಾಗೆ ಮನೆಗೆ ವೆಜ್ ಫ್ರೈಡ್ ರೈಸ್ ಪಾರ್ಸೆಲ್ ಕೂಡ ತೊಗೊಂಬಿಟ್ಟು ಬಂದ್ವಿ. ಮನೆಗೆ ಬಂದೆ ಸಖತ್ ಟಯರ್ಡ್ ಆಗಿತ್ತು. ಸರಿ ಫ್ರೆಶ್ ಅಪ್ ಆಗಿ ಪಾಪುಗೆ ಏನಾದ್ರು ಫುಡ್ ಪ್ರಿಪೇರ್ ಮಾಡೋಣ, ಅವ್ನು ಯಾಕೋ ಅಲ್ಲಿ ಏನೂ ತಿಂದಿಲ್ಲ. ಹಾಗಾಗಿ ಮನೆಗೆ ಬಂದು ಫುಡ್ ಕೂಡ ಪ್ರಿಪೇರ್ ಮಾಡ್ತಾ ಮಾಡೋಣ ಫ್ರೆಶ್ ಅಪ್ ಆಗಿ ಅಂದ್ಕೊಂಡೆ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ಗೆ ಕಂಪ್ನಿಲಿ ಇದ್ದಾಗ ಒಂದು ಮೆಸೇಜ್ ಬಂದಿತ್ತಂತೆ ವಾಟ್ಸಪ್ಪಲ್ಲಿ. ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇನ್ಸ್ಟಾ ಹ್ಯಾಕ್ ಕೂಡ ಆಗೋಗ್ಬಿಟ್ಟಿತ್ತು. ಸಖತ್ ಬೇಜಾರು ಮಾಡ್ಕೊಂಡಿದ್ರು. ಸುಮಾರು ಹೊತ್ತು ಅದ್ರ ಬಗ್ಗೆ ಎಲ್ಲ ಟ್ರೈ ಮಾಡಿದರು. ನೀವೇ ನೋಡ್ಬೋದು ವಾಟ್ಸಪ್ಪಲ್ಲಿ ಯಾವ ರೀತಿ ಮೆಸೇಜ್ ಬಂದಿದೆ ಅಂತ ಕೂಡ ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಮೆಸೇಜ್ ಬಂದಿತ್ತು ಅಂತ ಕ್ಲಿಕ್ ಮಾಡಾದ್ಮೇಲೆ ಇನ್ಸ್ಟಾ ಹ್ಯಾಕ್ ಆಯಿತು. ಇನ್ಸ್ಟಾದಲ್ಲಿ ಈ ಥರ ಬಂದಿತ್ತು. ಇದನ್ನ ಎಲ್ಲರಿಗೂ ಮೆಸೇಜ್ನ ಸೆಂಡ್ ಮಾಡ್ತಿದ್ರು ಎಲ್ಲ ಇನ್ಸ್ಟಾ ಅಕೌಂಟಲ್ಲಿ ಇರೋರಿಗೆಲ್ಲ. ಹಾಗಾಗಿ ಯಾವುದೇ ಥರ ವಾಟ್ಸಪ್ಪಲ್ಲಿ ಮೆಸೇಜ್ ಬಂದರೂ ಯಾರು ಕೂಡ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಇನ್ಸ್ಟಾ ಹ್ಯಾಕು ಅಥವಾ ಏನಾದರೂ ಪ್ರಾಬ್ಲಮ್ ಕೂಡ ಆಗುತ್ತೆ. ಸರಿ ಅಂತೇಳಿ ಅದೇ ಬೇಜಾರಲ್ಲಿ ಇದ್ವಲ್ವ, ಹಾಗಾಗಿ ನನ್ನ ಮೈದ್ನ ಅಷ್ಟರೊಳಗಡೆ ಕೇಕೆಲ್ಲ ತೊಗೊಂಬಂದಿದ್ರು. ನನ್ನ ಹಸ್ಬೆಂಡ್ ಮತ್ತೇನಕ್ಕೆ ಬೇಜಾರು ಮಾಡ್ಕೊತೀಯ, birthday ದಿವಸ ಸಿಂಪಲಾಗೆ birthday ಸೆಲೆಬ್ರೇಟ್ ಮಾಡಿದ್ರೆ ಆಗುತ್ತೆ ಅಂತೇಳಿ ನನ್ನ ಮೈದ್ನ ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದಿದ್ರು. ತುಂಬ ಖುಷಿ ಆಯಿತು. ಅವರು ನನಗೋಸ್ಕರ ಕೇಕ್ ತಂದಿದ್ರಲ್ವ, ಅವ್ರಿಗೆ ಬೇಜಾರು ಮಾಡಬಾರ್ದು ಅಂತೇಳಿ ಕೇಕ್ ಕೂಡ ಕಟ್ ಮಾಡಿದೆ. ಸೊ ಅವ್ರ ಕಡೆ ಕಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಹಾಗೆ ನಾವೆಲ್ಲ birthday ಸೆಲೆಬ್ರೇಟ್ ಮಾಡಿಕೊಂಡು ಊಟ ಕೂಡ ಹೊರಗೆ ಮಾಡ್ಕೊಂಬಂದಿದ್ವಿ. ನನ್ನ ಮೈದ್ನಂಗೆ ಕೂಡ ಹೊರಗಡೆನೇ ಊಟ ಮಾಡ್ಕೊಂಬರೋಕೆ ಕೂಡ ಹೇಳಿದ್ವಿ. ಎಲ್ಲರೂ ಊಟ ಮಾಡಿ ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ವಿ. ತುಂಬ ಖುಷಿ ಆಯಿತು. ನಾನು ವೇರ್ ಮಾಡಿರೋ ಡ್ರೆಸ್ ಕೂಡ ನನ್ನ ಹಸ್ಬೆಂಡ್ ಬರ್ಡೇಗೆ ಅಂತ ಗಿಫ್ಟ್ ಕೊಟ್ಟಿದ್ದು, ನಂಗಂತೂ ತುಂಬ ಖುಷಿ ಆಯಿತು. ಈ ಮೂಮೆಂಟ್ನೆಲ್ಲ ಮರೆಯೋದಕ್ಕಾಗಲ್ಲ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇದರಿಂದ ನಿಮ್ಗೆ ಯೂಸ್ಫುಲ್ ಕೂಡ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching.